Hi hello friends, welcome back to our channel. ನಿಮ್ಮ ತ್ರಿವೇಣಿ ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಬೆಳಗ್ಗೆನೇ ಮಾರ್ನಿಂಗ್ ಪೂಜೆ ಈ ಥರ ಆಗಿದೆ ನೋಡಿರಿ. ಶ್ರಾವಣ ಮಾಸದ ತುಂಬಾ ಸ್ಪೆಷಲ್ಲೇ ಅನ್ಬೋದು ಪೂಜೆ. ಯಾಕಂದರೆ ಶ್ರಾವಣ ಮಾಸದಲ್ಲಿ ನಾವು ಶುಕ್ರವಾರ ಮತ್ತು ಸೋಮವಾರ ದಿನದಂದು ನಾವು ರೊಟ್ಟಿ ಏನು ಮಾಡೋದಿಲ್ಲ, ರೊಟ್ಟಿ ತಟ್ಟೋದಿಲ್ಲ. ಹಾಗಾಗಿಬಿಟ್ಟು ತುಂಬಾ ಸ್ಪೆಷಲ್ಲೇ ಅನ್ಬೋದು ನಮ್ಮ ಉತ್ತರ ಕರ್ನಾಟಕದ ಕಡೆಗೆ. ಕೆಲವೊಬ್ಬರು ಮಾಡ್ತಾರೆ ಏನೋ ಗೊತ್ತಿಲ್ಲ, ನಾವಂತೂ ಪ್ರತಿ ವರ್ಷವೂ ಕೂಡ ಶ್ರಾವಣ ಮಾಸದಲ್ಲಿ ಸೋಮವಾರ ಮತ್ತು ಶುಕ್ರವಾರ ಎರಡು ವಾರ ರೊಟ್ಟಿಯನ್ನು ಮಾಡೋದಿಲ್ಲ ಫ್ರೆಂಡ್ಸ್. ಹಂಗಾಗಿಬಿಟ್ಟು ನೀವು ಕೂಡ ಈ ಥರ ಮಾಡ್ತೀರಾ, ಪಾಲಿಸ್ತೀರಾ ಏನೋ ಅಂದ್ಕೊಂಡು ಕೇಳ್ತಾ ಇದ್ದೀನಿ. ಕಮೆಂಟ್ಸಲ್ಲಿ ನನಗೆ ತಿಳಿಸ್ರಿ. ನಾವು ಮಾತ್ರ ಈ ಥರ ಪಾಲಿಸ್ತೀವಿ. ಇವತ್ತಿನ ಪೂಜೆ ನೋಡಿರಿ, ಶುಕ್ರವಾರದ ಪೂಜೆ ಈ ಥರ ಇದೆ. ಸಿಂಪಲ್ಲಾಗಿ ಈ ಥರ ಹೂವಿನ ಅಲಂಕಾರ ಮಾಡಿಬಿಟ್ಟು ಲಕ್ಷ್ಮೀ ದೇವಿಗೆ ಗೋಧಿ ಏನಿರುತ್ತಲ್ಲ ಫ್ರೆಂಡ್ಸ್, ಅದನ್ನು ನಾವು ನುಚ್ಚು ಹೊಡ್ಸ್ಕೊಂಬಂದ್ಬಿಟ್ಟು ಈ ಥರ ನಾವು ಸಜ್ಜಕ ಅಂದ್ರೆ ಲಕ್ಷ್ಮೀ ದೇವಿಗೆ ಸಜ್ಜಕ ಅಂದರೆ ತುಂಬಾ ಇಷ್ಟ ಅಂತ ಅಂದ್ಬಿಟ್ಟು ಹಂಗಾಗಿಬಿಟ್ಟು ನಾನಿವತ್ತು ಸಜ್ಜಕ ಮಾಡಿಬಿಟ್ಟು ನಾವು ಈ ಥರ ಪೂಜೆ ಮಾಡಿ ಬಿಟ್ಟೆ ನೋಡಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಯಾವ ಥರ ಹೋಗ್ತದೆ ಅನ್ನೋದು ಕೂಡ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ಬೆಳಗ್ಗೆ ಏನು ರೆಸಿಪಿ ಏನು ನಾನು ನಿಮ್ಗೆ ಶೇರ್ ಮಾಡಲ್ಲ, ಅಂದರೆ ಏನು ಮಾಡಿದ್ದೀನಿ ಅನ್ನೋದು ಕೂಡ ನಿಮ್ಗೆ ತೋರಿಸ್ತೀನಿ. ನಾನು ಏನು ಮಾಡ್ಕೊಂಡೀನಿ, ಮಕ್ಕಳಿಗೆ ಏನು ಕಟ್ಟೀನಿ ಅನ್ನೋದು ಕೂಡ. ಬನ್ನಿರಿ ಫ್ರೆಂಡ್ಸ್, ಹೋಗೋಣ ಅಡುಗೆ ಮನೆಗೆ. ನೋಡಿ ಫ್ರೆಂಡ್ಸ್, ನನ್ನ ಅಡುಗೆ ಮನೆ ಎಲ್ಲ ಅಡುಗೆ ಮಾಡಿಬಿಟ್ಟು ಈ ಥರ ಇಟ್ಟೀನಿ. ಇವೆಲ್ಲನೂ ಎತ್ತಿಟ್ಟುಬಿಡ್ಬೇಕು. ಇವಾಗ ಬೆಳಗ್ಗೆನೇ ನಾನು ಚಪಾತಿ ಹಾಕಿದ್ದೆ. ಎಲ್ಲರೂ ಊಟ ಮಾಡಿಕೊಂಡು ಚಪಾತಿ ಕಟ್ಕೊಂಡು ಹೋಗ್ಯಾರ. ಇವಾಗ ನನಗೆ ಎರಡು ಮಾತ್ರ ಅದಾವೆ ಚಪಾತಿ. ನಾನು ಇವಾಗ ಅದನ್ನು ತಿನ್ಕೋತೀನಿ. ಯಾಕಂದರೆ ಮತ್ತೆ ಬಿಸಿದು ಮಾಡಿದ್ರಾಯ್ತು ಊಟ ಟೈಮಲ್ಲಿ ಅಂತ ಅಂದ್ಬಿಟ್ಟು ಇನ್ನೂ ಹಿಟ್ಟು ಉಳ್ದದ, ಅದನ್ನು ಇಟ್ಟು ನಾನು ಇವಾಗ ಚಪಾತಿ ಜೊತೆ ನಾ ಏನು ಮಾಡೀನಿ ಪಲ್ಯ ಅನ್ನೋದು ಕೂಡ ತೋರಿಸ್ತೀನಿ ನೋಡಿ ಫ್ರೆಂಡ್ಸ. ಈ ಥರ ತೊಗರಿಬೇಳೆ ಪಲ್ಯ ಮಾಡಿದ್ದೆ ನಾನು. ಕುದಿಸ್ಬಿಟ್ಟು ಒಂದು ಈರುಳ್ಳಿ ಹಾಕಿಬಿಟ್ಟು, ಟೊಮೆಟೊ ಒಂದು ಈರುಳ್ಳಿ ಹಾಕ್ಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಉಪ್ಪು, ರುಚಿಗೆ ಉಪ್ಪು ಎಷ್ಟು ಬೇಕಾಗ್ತದೆ ಅಷ್ಟು ಖಾರ ಮಸಾಲೆ ಹಾಕಿಬಿಟ್ಟು ಈ ಥರ ಮಾಡ್ಕೊಂಡು ಊಟ ಮಾಡ್ತೀವಿ ನಾವು. ನಮ್ಮ ಉತ್ತರ ಕರ್ನಾಟಕದ ಕಡೆ ಜಾಸ್ತಿ ಈ ಥರ ಮಾಡೋದು. ಹಾಗೆ ಬೇಳೆ ಕೂಡ ತುಂಬಾ ಚೆನ್ನಾಗಾಗುತ್ತೆ ಚಪಾತಿ ಜೊತೆ. ನನಗೂ ಅಷ್ಟು ಗೊತ್ತಿರಲಿಲ್ಲ, ನಮ್ಮ ಮನೆಯವರು ಊಟ ಮಾಡಿದರು. ಹಂಗಾಗಿ ತುಂಬಾ ನಾನು ಒಂದು ಸಲ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಚಪಾತಿ ಜೊತೆ ಸಾಂಬಾರು ಹಚ್ಕೊಂಡು ಉಂಡೀನಿ, ತುಂಬಾ ಚೆನ್ನಾಗಾಗಿತ್ತು ಫ್ರೆಂಡ್ಸ್. ಹಂಗಾಗಿ ನಾನು ಕೂಡ ಇವಾಗ ಊಟ ಮಾಡ್ಕೋತೀನಿ ರೀ ಫ್ರೆಂಡ್ಸ. ಬನ್ನಿರಿ ಊಟ ಮಾಡೋಣ, ಆಮೇಲೆ ಮತ್ತೆ ಸಿಗ್ತೀನಿ ನಿಮ್ಗೆ, ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಗೊತ್ತಿಲ್ಲ.
मैं उसके बारे में बोल रही हूँ। आ जाओ जाने आना नहीं होगा।
See you, goodbye.
ಸೀರೆ ಕಲರ್ ಸೇಮ್. ನೋಡಿ ಫ್ರೆಂಡ್ಸ್, ರಕ್ಷಾಬಂಧನ ಗಿಫ್ಟ್ ಅದ ನೋಡ್ರಿ. ಇದು ನನ್ನ ತಮ್ಮ ಕೊಟ್ಟಿರೋದು ರಾಖಿ ಕಟ್ಟಿದ್ದಕ್ಕೆ. ತೋರಿಸ್ತೀನಿ ನಿಮ್ಗೆ ಯಾವ ಥರದ ಸೀರೆ ಅಂತ.
ನೋಡಿ ಫ್ರೆಂಡ್ಸ, ನಮ್ಮ ತಮ್ಮ ಗಿಫ್ಟ್ ಕೊಟ್ಟಿರೋದು ರಾಖಿ ಕಟ್ಟಿದ್ದಕ್ಕೆ ತುಂಬಾ ಚೆನ್ನಾಗ್ಯದ. ಪಿಂಕ್ ಗೋಲ್ಡನ್ ಕಲರ್ ಎರಡು ಡಬಲ್ ಕಲರ್ ಮಿಕ್ಸ್ ಆಗ್ಯದ ರೀ. ಬಾರ್ಡ್ರ್ ಕೂಡ ಗ್ರೀನ್ ಕಲರು ಚೆನ್ನಾಗ್ಯದ, ದೊಡ್ಡ ಬಾರ್ಡ್ರ್ ಅದ ರೀ. ಹಂಗಾಗಿಬಿಟ್ಟು ಕೆಳಗಡೆ ಸುತ್ತ ಬಾರ್ಡ್ರು ಅಲ್ಲಿ ಮತ್ತು ಫುಲ್ ಮಧ್ಯದಲ್ಲಿ ಏನೋ ಬುಟ್ಟ ಬಂದಾವ್ರಿ. ಹಾಗೆ ಅಲ್ಲಿ ಕಾಣಿಸ್ತದಲ್ಲ ಡಿಸೈನ್ಸ್ ಆ ಥರ ಅದು ತುಂಬಾ ಸ್ಮೂತಿ ಅದ ರೀ ಫ್ರೆಂಡ್ಸ್. ಹಂಗಾಗಿ ತುಂಬಾ ನನಗೆ ಇಷ್ಟ ಆಯಿತು ಕಲರ್ಸು. ಸೆರಗು ಬಂದು ಗ್ರೀನ್ ಕಲರು, ಬ್ಲೌಸ್ ಬಂದು ಕೂಡ ಗ್ರೀನ್ ಕಲರೇ ಬುಟ್ಟ ಅದಾವ ಬ್ಲೌಸ್ ಒಳಗೂ ಕೂಡ ತುಂಬಾ ಇಷ್ಟ ಆಯಿತು. ಹಂಗಾಗಿಬಿಟ್ಟು ಹೇಳ್ತಾ ಇದ್ದೀನಿ, ನಿಮ್ಮ ತಮ್ಮ ಅಣ್ಣ ನಿಮ್ಗೇನು ಗಿಫ್ಟ್ ಕೊಟ್ಟಾರ ಅನ್ನೋದು ನನಗೂ ಕಮೆಂಟ್ಸಲ್ಲಿ ತಿಳಿಸ್ರಿ. ನನ್ನ ತಮ್ಮ ಈ ಥರ ನನಗೆ ಗಿಫ್ಟ್ ಕೊಟ್ಟಾನ, ಅವರು ದುಡಿದು ದುಡ್ಡಿನಿಂದಲೇ ನನಗೆ ಕೊಟ್ಟಿರೋದು ಫ್ರೆಂಡ್ಸ್. ತುಂಬಾ ಖುಷಿ ಆಯಿತು. ಹಂಗಾಗಿ ನನ್ನ ತಂಗಿಗೆ, ಇಬ್ಬರು ತಂಗಿದರಿಗೆ ಕೂಡ ಇದೇ ಥರನೇ ಸೀರೆ, ಅಂದರೆ ಕಲರ್ಸ್ ಬೇರೆ ಅದ, ಸೇಮ್ ಸೀರೆ ಕಲರ್ಸ್ ಮಾತ್ರ ಬೇರೆ ಅದ. ಹಾಗಾಗಿಬಿಟ್ಟು ಒಬ್ಬಳಿಗೆ ಗ್ರೀನೇನದ ಮತ್ತು ಇನ್ನೊಬ್ಬಳಿಗೆ ಪರ್ಪಲ್ ಕಲರ್ ಏನು ಯಾವುದೋ ಅದ ಫ್ರೆಂಡ್ಸ್. ಹಂಗಾಗಿಬಿಟ್ಟು ಮೂವರಿಗೆ ಈ ಥರ ಕೊಟ್ಟಾನ ಅವನು ನಮ್ಮ ತಮ್ಮ. ಹಂಗಾಗಿಬಿಟ್ಟು ನಿಮಗೆ ನಾ ತೋರಿಸ್ತೇನೆ. ಇದು ನೋಡಿರಿ ಬಂದು ಬ್ಲೌಸ್ ಪೀಸ್ ಅದ ನೋಡಿ, ಈ ಥರ ಅದ. ಹಂಗಾಗಿಬಿಟ್ಟು ಅಂದರೆ ಈ ಕಲರ್ಸು ಅಷ್ಟು ಸರಿಯಾಗಿ ಕಾಣಿಸ್ತಾ ಇಲ್ಲ ಕ್ಯಾಮ್ರಾದಾಗ. ಫುಲ್ ಗ್ರೀನ್ ಕಲರು ಅದ ರೀ, ತುಂಬಾ ಚೆನ್ನಾಗದ. ಬಾರ್ಡ್ರ್ ಏನದು ತೋಳ ಹತ್ರ ಬರುತ್ತೆ ಅದು. ಹಂಗಾಗಿಬಿಟ್ಟು ನಿಮ್ಗೆ ತೋರಿಸ್ತಾ ನಾನು ಏನು ಪ್ರತಿಯೊಂದು ನಿಮ್ಗೆ ವೀಡಿಯೋದಾಗ ಶೇರ್ ಮಾಡ್ತೀನಿ ಅಂತ ಅಂತೀನಿ ಫ್ರೆಂಡ್ಸ್. ಹಂಗಾಗಿ ತೋರ್ಸಾಕತ್ತೀನಿ. ಹಾಗೆ ಪ್ಲೀಸ್ ವಿಡಿಯೋ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ, ಹಂಗಾಗಿಬಿಟ್ಟು ಸಬ್ಸ್ಕ್ರೈಬ್ ಕೂಡ ಮಾಡಿರಿ. ಹಾಗೆ ನೋಡಿರಿ, ಈ ಕಲರು ಕೂಡ ಮ್ಯಾಚಿಂಗ್ ಕಲರೇ ಬಳೆ ತಂದಾರ ಅಮ್ಮ. ಅದು ಸೀರೆ ಕಲರೇ ತೊಗೊಂಡು ಬಂದಾರಮ್ಮ. ಇಷ್ಟ ಆಗ್ಯದ ಅಂದ್ಕೊಂಡೀನಿ. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ ನಿಮ್ಗೆ ಫ್ರೆಂಡ್ಸು.